ವೀಕ್ಷಕ ಪ್ರಭುಗಳೇ ನಮಸ್ಕಾರ. ಸ್ನೇಹಿತರೆ, ಈ ಕ್ಷೌರಿಕನ ಬದುಕು ಒಂದು ರೋಚಕಮಯವಾಗಿರ್ತಕ್ಕಂತಹ ಬದುಕು. ಯಾಕಂತಂದ್ರೆ ಕ್ಷೌರಿಕನ ಪ್ರತಿಯೊಂದು ಹೆಜ್ಜೆ ಅಷ್ಟೇ ರೋಚಕವಾಗಿರುತ್ತೆ. ಯಾಕಂದ್ರೆ ಪ್ರತಿಯೊಬ್ಬ ಕ್ಷೌರಿಕ ಒಬ್ಬ ಅದ್ವಿತೀಯ ವ್ಯಕ್ತಿ ಅಂತ ಹೇಳ್ಬೋದು. ಯಾಕಂತಂದ್ರೆ ಆ ಕ್ಷೌರದ ಅಂಗಡಿಗೆ ಬಂದಿರತಕ್ಕಂತಹ ಆ ಗ್ರಾಹಕನಿಗೆ ಆ ಸಿಹಿಯಾದ ಮಾತುಗಳನ್ನ ಹೇಳ್ತಾನೆ, ರಾಜಕೀಯ ಮಾತುಗಳನ್ನ ಹೇಳ್ತಾನೆ, ಸಿನಿಮಾ ಮಾತುಗಳನ್ನ ಹೇಳ್ತಾನೆ, ಊರಿನ ಅನೇಕ ವಿಷಯಗಳನ್ನ ಗ್ರಾಹಕನೊಂದಿಗೆ ಚರ್ಚಿಸ್ತಾನೆ. ಸೊ ಎಲ್ಲಾ ಕಲೆಗಳನ್ನ ಈ ಒಬ್ಬ ಕ್ಷೌರಿಕ ಹೊಂದಿರ್ತಾನೆ. ಅಂದ್ರೆ ಈ ಕ್ಷೌರಿಕನಿಗೆ ಸಕಲ ಕಲಾವಲ್ಲಭ ಅಂತ ಹೇಳ್ಬೋದು. ಆ ಈತ ಹಾಡನ್ನು ಹಾಡ್ತಾನೆ, ವೈದ್ಯನೂ ಸಹ ಆಗ್ತಾನೆ. ಸೊ ಅಂತಹ ಒಬ್ಬ ಕ್ಷೌರಿಕರಲ್ಲಿ ರಾಮಲಿಂಗಪ್ಪ ಹಡಪದ್ ಸಹ ಒಬ್ರು. ಸೊ ರಾಮಲಿಂಗಪ್ಪ ಹಡಪದವರನ್ನ ಮಾತನಾಡಿಸೋಣ. ಅವರ ಬದುಕು ಬವಣೆ ಹೇಗಿದೆ, ಅವರು ನಡೆದಿರ್ತಕ್ಕಂತಹ ಅಂದ್ರೆ ಈ ನಡೆದು ಬಂದಿರತಕ್ಕಂತಹ ಜೀವನ ಹೇಗಿತ್ತು ಅಂತಕ್ಕಂಥದ್ದನ್ನ ತಿಳ್ಕೊಳ್ಳೋಣ. ಬನ್ನಿ, ರಾಮಲಿಂಗ ಹಡಪದವರನ್ನ ಮಾತನಾಡಿಸೋಣ. ರಾಮಲಿಂಗಪ್ಪರಿಗೆ ನಮಸ್ಕಾರ. ರಾಮಲಿಂಗಪ್ಪರೀಗ ಕ್ಷೌರಿಕನ ಬದುಕು ಒಂದು ರೋಚಕವಾಗಿರುವಂತಹ ಬದುಕು.
ಹ್ಞೂ ರೀ. ಹೌದು.
ಅಂದ್ರೆ ಆ ಪ್ರತಿಯೊಂದು ಅಂದ್ರೆ ಮೊದಲು ಬಡತನ ಇರ್ತಕ್ಕಂತಹ ಒಂದು ಕ್ಷೌರಿಕನ ಬದುಕೇನಿದೆ, ಸೊ ಆ ಬದುಕಿಂದ ತಾವು ಬಂದಂತವ್ರು.
ಹ್ಞೂ ರೀ. ಹೌದು ಸರ.
ಸೊ ಹೇಗೆ ಬೆಳ್ಕೊಂಡ್ ಬಂತು ತಮ್ಮ ಜೀವನ ಅಂತಕ್ಕಂಥದ್ದು ಹೇಳಿ, ತಮ್ಮ ಬದುಕು ಹೇಗ್ ಬಂತು, ಬಾಲ್ಯದ ಜೀವನ ಹೇಗಿತ್ತು, ಅದರಲ್ಲೂ ಈ ಕ್ಷೌರಿಕ ಸಮುದಾಯ ಅಂತಕ್ಕಂತಹ ಒಂದು ನಾವು ನೋಡ್ತಾ ಹೋದಾಗ ಆ ಬಹಳ ಕೆಳಗೆ ಇರ್ತಕ್ಕಂತಹ ಸಮಾಜ ಇದು.
ಹ್ಞೂ. ಹೌದು ರೀ.
ಸೊ ಹೇಗೆ ನಿಮ್ಮ ಜೀವನ ಹೇಗಿತ್ತು ಅವಾಗ ಅಂತ?
ನಾವು ನೋಡಿ ಸರ, ಅವಾಗ ಬಡತನದಾಗ ಬಂದವ್ರು ನಾವು.
ಹ್ಮ್
ಬಡತನದೊಳಗೆ ಬಂದವ್ರೆ. ಹೊಲ ಮನೆ ಏನು ಇರುದಿಲ್ಲ ರೀ ಈ ಜನ ಜನಕ್ಕೆ ರೀ. ಏನಪ್ಪ ತಮ್ಮ ಕಾಯಕ ತಾವು ಇಷ್ಟರೊಳಗೆ ಬರ್ತಿದ್ರು ಅವರು. ಮೊದಲು ಏನಿತ್ತು ರೀ, ಒಂದು ಆಯಾ ಅಂತೇಳಿ ಪದ್ಧತಿ ಇರ್ತೈತೆ ರೀ.
ಹ್ಮ್
ಆಯಾ ಅಂತೇಳಿ ನಾವು ರೀ ಒಂಬತ್ತು ಮಂದಿ ಇದ್ದರು ಸರ್.
ಹ್ಮ್
ನಮ್ಮ ತಂದೆಯವ್ರ ಹೊಟ್ಟಿಲೆ ಒಂಬತ್ತು ಜನಾಂಗ ಬಡತನದಾಗ ಇದ್ದವ್ರು ನಾವು.
ಹ್ಮ್ ಹ್ಮ್
ಹೊಲ ಅಂತೂ ಕಡಿಮೆ ರೀ, ಭಾಳ ಕಮ್ಮಿ ರೀ.
ಹಾಂ
ಇದೇ ಉದ್ಯೋಗದ ಮ್ಯಾಗನ ನಮ್ಮ ತಂದೆಯವರು ಬಂದಂಥವ್ರು.
ಹ್ಮ್
ಅವಾಗ ಏನಿತ್ತು ಅಂತಂದ್ರೆ ಆಯ ಅಂತ ಇರ್ತಿದ್ರು ಸರ್.
ಹ್ಮ್
ಆಯ ಅಂತಂದ್ರೆ ಅಗದಿ ದೊಡ್ಡವ್ರಿಗೆ ಮಾತ್ರ ತೊಗೊಳೋದ್ರಿ. ಇಂತಿಷ್ಟು ಜೋಳ ಕಾಳು ಹಿಂಗೆಲ್ಲ ರೈತರು ಕೊಡ್ತಿದ್ರು ರೀ.
ಹ್ಮ್
ಅದ್ರ ಮ್ಯಾಗಿಂದ ನಾವು ಜೀವನ ಮಾಡ್ತಿದ್ವಿ, ಅದ್ರ ಮ್ಯಾಗಿಂದ ರೀ.
ಹ್ಮ್ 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 ಹ್ಮ್
ಏನು ರೀ ಮುಂದೆ ಆನಂತರ ಶಿಕ್ಷಣ ಇದ್ದಿದ್ದಿಲ್ಲ ಸರ್ ಅವಾಗ.
ಹ್ಮ್
ಜನರಿಗೆ ಶಿಕ್ಷಣ ಇದ್ದಿದ್ದಿಲ್ಲ.
ಎಷ್ಟನೇದು ಕಲ್ತೀರ ಅಲ್ಲಿ ನೀವು?
ನಾವು ರೀ ಸೆಕೆಂಡ್ ಆಗೈತೆ ರೀ, ಪಿ ಯು ಸೆಕೆಂಡ್ ಆಗೈತೆ ರೀ.
ಹ್ಮ್ ಹ್ಮ್ ಎಷ್ಟು ಮಂದಿ ಅಂತ ಬರ್ತರಿ?
ನಾವು ಒಂಬತ್ತು ಮಂದಿ ಇದ್ವಿ ಸರ್.
ಒಂಬತ್ತು ಮಂದಿ.
ಒಂಬತ್ತು ಮಂದಿ ಇದ್ರು ಸರ್.
ಎಷ್ಟು ಮಂದಿ ಗಂಡು ಮಕ್ಕಳು, ಎಷ್ಟು ಮಂದಿ?
ಈಗ ಐದು ಮಂದಿ ಗಂಡ್ಮಕ್ಳು ಇದ್ರು ರೀ.
ಹ್ಮ್
ಮೂರನ್ನು ಮಂದಿ ಹೆಣ್ಮಕ್ಳು ಇದ್ರು. ಆದ್ರೆ ಅವ್ರು ತೀರ್ಕೊಂಡ್ರು ಹಂಗೆ ಬಡತನದೊಳಗನ ಆಗ ಹೋದ್ರೆ.
ಹ್ಮ್
ಈಗ ಇದ್ದವ್ರು ಐದು ಮಂದಿ ಇದ್ರು ಸರ್. ಈಗ ಐದು ಮಂದಿ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಏನಪ್ಪ, ಎಲ್ಲರೂ ಕಾಯಕ ವೃತ್ತಿಯಿಂದ ನಾವು ಬಂದವ್ರು ಸರ್.
ಯಾರು?
ನಾವು ರೀ, ನಾವು ನಮ್ಮ ತಂದೆ, ನಮ್ಮ ಅಜ್ಜ ಎಲ್ಲರೂ ಕುಟುಂಬ ಎಲ್ಲರೂ ಅದರಿಂದ ಬಂದವರು.
ಹ್ಮ್ ಹ್ಮ್
ರೈತರು ಕಾಳು ಕಡಿ ಇಂಥದ್ದೇನು ಕೊಡ್ತಿದ್ರಲ್ಲ, ಅದ್ರ ಮ್ಯಾಗ ಜೀವನ ಇತ್ತು ರೀ.
ಹ್ಮ್ ಹ್ಮ್ ಹ್ಮ್
ಈಗ ಮೊದಲು ಏನಿತ್ತು ರೀ, ಕತ್ತಿ ಅಂತ ಇರ್ತಿದ್ರು ಅವು. ಆ ಕತ್ತಿ ಮ್ಯಾಗ ಮಾಡ್ತಿದ್ರು, ಒಂದೇ ಇದಿರ್ತಿತ್ತು ಅದು.
ಹಾ ಹಾ
ಆ ಸಣ್ಗಿ ಮ್ಯಾಗನ ಮಾಡ್ತಿದ್ರು ಎಲ್ಲರೂ, ಅದ್ರ ಮ್ಯಾಗನ ಮಾಡ್ಕೋತ ಜೀವನ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಮುಂದೆ ಬರ್ಬರ್ತಾ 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 ಈ ಕಾಲಮಾನ ಮತ್ತು ಬದಲಾವಣೆ ಆಗೋಂತ ಬಂತು.
ಹ್ಮ್
ಈಗ ಸರಿಯಾಗಿ ರೈತರಿಗೆ ಮಳೆ ಬೆಳೆ ಆಗ್ಲಾರಕ್ಕ ಅವರು ಕೊಡೋದು ತೊಗೊಳೋದು ಸ್ವಲ್ಪ ಹಿಂಜರಿಯಕತ್ತಾರೆ.
ಹ್ಮ್
ಈ ಥರ ಆಗಿ ಇವತ್ತಿನ ಮಟ್ಟಿಗೆ ಇಂಥ ಶಾಪ್ಗಳನ್ನು ತಕ್ಕೊಂಡು ಈಗ ಎಲ್ಲರೂ ಜೀವನ ಮಾಡಾಕತ್ತಾರೆ.
ಅಲ್ಲ ಈಗ ಈಗ ಮೊದಲ ನಿಮ್ ಮನಿ ಎಲ್ಲಿದ್ರ ಅಲ್ಲೇ ರಾಮಲಿಂಗಮ್ಮ ಗುಡಿ ತಕ.
ಹಾಂ, ಅಲ್ಲೇ ರೀ ಸರ್.
ಈಗ ಒಟ್ರು ಸಾಲಿಗೆ ಹೋಗ್ತಿದ್ರಿ ಅವಾಗ?
ಇಲ್ರಿ, ಸಾಲಿನ ಕಲಿಸಿಲ್ರಿ ಯಾರು.
ಹ್ಮ್ ಅಲ್ರಿ, ಮತ್ತೆ ಒಂದ್ ಪಿ ಯು ಸಿ ಓದಂದ್ರಲ್ಲ.
ಅಲ್ಲಿ ನಾವು ಕಲ್ತೀವ್ರಿ, ನಮ್ಮ ಅಣ್ಣಾರು ಅವರು ಇತ್ತಿತ್ಲಾಗ ನಾವು ಕಲ್ತೇವ್ರಿ, ಅವ್ರು ಯಾರು ಕಲ್ತಿಲ್ರಿ.
ಹ್ಮ್ ನಿಮ್ಮ ಅಣ್ಣಗಳು ಕಲ್ತಿಲ್ಲ ಸಾಲಿ? ನೀವ್ ಎಷ್ಟ್ ಮಂದಿ ಸಾಲಿ ಕಲ್ತವ್ರ ಇದ್ರಿ?
ಇದ್ರಾಗ ಭಾಳ ಇಬ್ರು ಇರ್ಬೇಕು ನೋಡಿ ಸರ್, ಇಬ್ರು ಅದ ಮೂರು ಮಂದಿ ಜನ ಅಂತೂ ಇಲ್ಲ ಇಲ್ಲ, ಬರೀ ಕಾಯ್ಕಿದ ಮ್ಯಾಗ ಬಂದವ್ರು ನಾವು.
ಹ್ಮ್ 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 ಅಲ್ಲ, ಅವಾಗ ಹೆಂಗ ಮನಿ ಒಳಗ ಊಟ ಗೀಟ ವ್ಯವಸ್ಥೆ ಇರ್ತೈತ ಚಂದಾಗ?
ಊಟ ಅನ್ನಕ್ರೇನ್ರಿ ಅವಾಗ ಭಾಳ ತೊಂದ್ರೆ ಭಾಳ ರೀ.
ಹ್ಮ್
ಅವ್ರು ತಂದು ಕೊಟ್ಟಿಂದನ ಮುಂದೆ ಬೀಸಿ ಜೀವನ ಮಾಡೋದು ರೀ.
ಹ್ಮ್ ಹ್ಮ್ ಹ್ಮ್
ಅವಾಗ ಕರೆಂಟ್ ಇದ್ದಿದ್ದಿಲ್ಲ ರೀ. ಎಲ್ಲ ಹಿಂಗೆ ಇದ್ರ ಮ್ಯಾಗನ ಬೀಸಿ ಕಲ್ಲು ಇರ್ತಿದ್ವು ರೀ. ಹಿಂಗೆಲ್ಲ ಬೀಸಿ ನುಚ್ಚು ಹೊಡೆದಿಂದನ ಅದು ನುಚ್ಚು ಸಾರು ಹಾಕಿ ಹಾಕ್ಯಂದನ ಊಟ ರೀ.
ಹ್ಮ್ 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 ಹ್ಮ್
ಅಲ್ಲಿವರೆಗೆ ಇಲ್ಲ ರೀ. ಕರೆಂಟ್ ಒಂದು ಇದ್ದಿದ್ದಿಲ್ಲ ರೀ ಆ ಟೈಮ್ದೊಳಗೆ.
ಹ್ಮ್
ಅವಾಗ ಭಾಳ ತ್ರಾಸ ಇತ್ತು ರೀ ಬಡತನದೊಳಗೆ.
ಹ್ಮ್
ಮತ್ತು ಯಾರು ಎಲ್ಲರೂ ಅನಕ್ಷರಸ್ಥ ಮಂದಿ, ಹಿಂಗಾಗಿ ಜೀವನ ಭಾಳ ಅಧೋಮಯ ಗತಿ ಇತ್ತು ರೀ ಅವಾಗ.
ಹಾ ಹ್ಮ್
ಈಗ ಸ್ವಲ್ಪ ಅನುಕೂಲ ಐತ್ರಿ ಸರ್. ಈಗ ಅನುಕೂಲ ಅಂದ್ರೆ ಎಲ್ಲ ತುಟ್ಟಿ ಮಾರ್ಕೆಟ್ ಐತ್ರಿ ಈಗ.
ಹ್ಮ್ ಹಾ
ಸುಮ್ಮ ಅಟ್ ದುಡಿಯೋಕೆ ಅಟ್ ದುಡ್ಡು ಬರ್ತೈತೆ ರೀ, ಅಟ್ ತರೋದಕ್ಕೆ ಅಟ್ ತಿನ್ನೋಕೆ ಅಷ್ಟು ಸರಿ ಐತ್ರಿ ಸರ್ ಇವತ್ತಿನ ಮಟ್ಟಿಗೆ.
ಹ್ಮ್ ಅಲ್ಲಿಗೆ ನೀವು ಉದ್ಯೋಗ ಕಲ್ತಿದ್ ಎಷ್ಟನೇ ವಯಸ್ಸಿಗೆ?
ನಾನು ಇಪ್ಪತ್ತೆರಡನೇ ವಯಸ್ಸಿಗೆ ಕಲ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ತೆರಡನೇ ವಯಸ್ಸಿಗೆ ಕಲ್ತೀನಿ.
ಈಗ ಸಾಲಿ ಕಲ್ತಿದ್ರಲ್ಲ, ಹಂಗ ಮುಂದೆ ಎಜುಕೇಶನ್ ಮಾಡ್ಕೊಂತ ಹೋಗ್ಬೋದಾಗಿತ್ತಲ್ರಿ?
ಅವಾಗ ಆರ್ಥಿಕ ಪರಿಸ್ಥಿತಿ ಗಂಭೀರ ಇತ್ತು ರೀ ಮನ್ಯಾಗ.
ಹ್ಮ್
ಎಲ್ಲರಿಗೆ ತಂದು ಹಾಕೋದು ಮಾಡೋದು, ಅಣ್ಣಾರು ಮದುವೆ, ಮಕ್ಕಳು, ನಮಗೆ ಕಲ್ಸಕ್ಕೆ ಆಗ್ಲಿಲ್ಲ ರೀ ಅವ್ರಿಗೆ, ಬ್ಯಾಡ ಅಂದ್ರು ರೀ ಅವರು ತ ಮನ್ಯಾಗ.
ಹ್ಮ್ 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 ಹ್ಮ್
ಹಿಂಗಾಗಿ ಅಲ್ಲಿಗೆ ಮುಗಿಸಿ ಈಗ ಈ ಉದ್ಯೋಗ ಮಾಡ್ಕೊಂತ ಬಂದೀವಿ ಸರ್.
ಹ್ಮ್ ಈಗ ಉದ್ಯೋಗ ಎಲ್ಲಿ ಕಲ್ತ್ರಿ ಫಸ್ಟ್?
ಉದ್ಯೋಗ ಇಲ್ಲಿ ನಮ್ಮ ಮನ್ಯಾಗ ಅಂತೂ ಮೂಲ ಐತ್ರಿ.
ಹ್ಮ್
ನಮ್ಮ ತಂದೆಯವ್ರು ಮಾಡ್ತಿದ್ದರು, ನಮ್ಮ ಅಜ್ಜವ್ರು ಮಾಡ್ತಿದ್ರು ರೀ.
ಹ್ಮ್ ಹ್ಮ್ ಹ್ಮ್
ಮುಂದೆ ಹಂಗೆ ನಮ್ಮ ಅಣ್ಣಾರು ಅಟ್ ಮಾಡ್ತಿದ್ರು ರೀ.
ಹ್ಮ್
ಅವರಿಂದ ಸ್ವಲ್ಪ ಕಲ್ತೀವಿ ರೀ.
ಹ್ಮ್
ಆನಂತರ ಸ್ವಲ್ಪ ಸ್ವಲ್ಪ ಈಗ ಒಂದು ಇತ್ತಿತ್ತಲಾಗ ಸ್ವಲ್ಪ ಕಟಿಂಗ್ ಪಟಿಂಗ್ ಅಂತೇಳಿ ಇಲ್ಲಿ ಬಾಗಲಕೋಟ್ಯಾಗ ನಮ್ಮ ಬೀಗ್ರು ಅದಾರ ರೀ.
ಹ್ಮ್
ಈಗ ಅವರಿಂದ ನಾವು ಸ್ವಲ್ಪ ಇದು ಮಾಡ್ಕೊಂಡು ಮಾಡ್ಕೊತ ಬಂದೀವಿ ಸರ್.
ಹ್ಮ್
ಒಟ್ಟು ಏನು ತಂದು ಹಾಕಿದ್ರೆ ಅವಾಗ ಸಾಲ್ತಿದ್ದಿಲ್ಲ ರೀ.
ಹ್ಮ್
ಜಾಸ್ತಿ ಬರೀ ಕಾಳಲ್ಲ ರೀ, ರೊಕ್ಕ ಅಂತೂ ದುಡ್ಡು ಇಲ್ಲ ರೀ ಯಾರ್ದು.
ಹಾ ಹಾ ಹಾ
ಬರೀ ಜೋಳ ಮಾರಿ ಎಣ್ಣೆ ತರೋದು, ಇಂಥವು ಏನಾರ ಕಾಳು ಕಡಿ ರೈತರು ಕೊಟ್ಟದ್ದು ಅದನ್ನು ಹಾಲು ಮೊಸರಿಗೆ ಜೋಳ ಹಾಕೋದು, ಅಂಗಡಿಗೆ ರೀ, ಕಿರಾಣಿ ಅಂಗಡಿ ಹಾಕಿ ಕ್ಯಾಸ ಅದ್ರ ಮ್ಯಾಗ ಜೀವನ ರೀ ಅವಾಗ ಹೆಚ್ಚಾಗತ್ತೆ.
ಹಾ ಹ್ಮ್ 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 ಹಾ ಹ್ಮ್
ಅನ್ನ ಅಂತೂ ಇದ್ದಿದ್ದಿಲ್ಲ ರೀ, ಅಕ್ಕಿ ಅನ್ನ ಇದ್ದಿದ್ದಿಲ್ಲ ರೀ.
ಹ್ಮ್ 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 ಹಾ
ಜ ಇಂಥ ಜೋಳ ನುಚ್ಚು ಅವನ್ನ ಬೀಸುದ್ರಿ.
ಹಾ ಹ್ಮ್
ಬೀಸ್ಕ್ಯಾಸ್ ನುಚ್ಚು ಮಾಡಿ ಅದನ್ನ ಮಾಡಿ ಊಟ ಮಾಡುದ್ರಿ.
ಹ್ಮ್ ಹ್ಮ್
ಅಮಾಸಿಗೊಮ್ಮೆ ಏನಾರ ಒಮ್ಮೆ ಒಂದು ಪಾವು ಕಿಲೋ ಅಕ್ಕಿ ತರ್ಬೇಕಂದ್ರೆ ಭಾರಿ ಅಗಾದ್ರಿ ಅವಾಗ ಆಗಿನ.
ಹ್ಮ್ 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 ನುಚ್ಚಕ್ಕಿ.
ಅದು ನುಚ್ಚಕ್ಕಿ ರೀ. ನುಚ್ಚಕ್ಕಿ ಅಂತ ಸಣ್ಣ ಸಿಗ್ತಿದ್ದು ರೀ ಕಿರಾಣಿ ಅಂಗಡ್ಯಾಗ.
ಹಾ ಹಾ
ಅವು ಅಗದಿ ಬರೇ ಎಷ್ಟು ರೀ, ಹದಿನೈದು ರೂಪಾಯಿ ಕೆ ಜಿ, ಹನ್ನೆರಡು ರೂಪಾಯಿ ಕಿಲೋ ಇರೋರು.
ಹಾ
ಅದನ್ನ ತರಕ್ಕೆ ಹಾಕಿದ್ದಿಲ್ಲ ನೋಡ್ರಿ.
ಹಾ ಹಾ ಹಾ
ತಂದೆ ತಾಯಿಗೆ ರೀ ತರಕ್ಕೆ ಹಾಕಿದ್ದಿಲ್ಲ.
ಹಾ
ಹಾಂ, ಹತ್ತು ಹನ್ನೆರಡು ರೂಪಾಯಿ ಇಷ್ಟ ಇತ್ತು ರೀ.
ಹ್ಮ್
ಹತ್ತು ರೂಪಾಯಿ ಒಳಗಿದ್ರು ತರಕ್ಕೆ ಹಾಕಿದ್ದಿಲ್ಲ ರೀ.
ಹ್ಮ್
ಅಷ್ಟು ತ್ರಾಸ ರೀ. ಏನು ರೀ, ಸಾಲಿಗಂತರೂ ಹೋಗಿದ್ದು ರೀ.
ಹಾ
ಸಾಲಿಗೆ ಹೋದ್ರಪ್ಪ ಅಂದ್ರೆ ಬುಕ್ ಇಲ್ರಿ ಕನ್ನಡ ಶಾಲ್ಯಾಗ, ಡ್ರೆಸ್ಸನ್ನು ಇದ್ದಿದ್ದಿಲ್ಲ ರೀ.
ಹಾ
ಆಟ ಪಾಟಿ ಪೆನ್ಸಿಲ್ ಬಳಪ್ ಅಂತಾರಲ್ರಿ, ಪೆನ್ಸಿಲ್ ಸಿಗ್ತಿದ್ವು ರೀ. ಅವನ್ನ ತೊಗೊಂಬಂದು ಬರೀದ್ರಿ ಪಾಟಿ ಮ್ಯಾಗ. ಒಂದು ಚಾನ್ ಹರಿದ್ರೆ ಹರಿತು, ಒಂದು ಹಂಗೆ ಹರಿದ್ರೆ ಹರಿತ್ರಿ. ಸುಮ್ಮ ಅದ್ರ ಮ್ಯಾಗ ಸಾಲಿಗೆ ಹೋಗೋದ್ರಿ ಅವಾಗ. ಏನು ರೀ,
ಹಾ
ಮುಂದೆ ಹಳ್ಳಿಟ್ಟೆ ಉಪ್ಪಿಟ್ಟು ಕೊಡ್ತಿದ್ರಿ ಅವಾಗ ಒಂದಿಟ್ಟು.
ಹ್ಮ್
ಉಪ್ಪಿಟ್ಟಿನಿಂದ ಭಾಳ ಆದ್ರೆ ಒಂದು ಆಟ ಉಪ್ಪಿಟ್ಟು ಕೊಡೋರು, ಮತ್ತೇನಿಲ್ಲ ರೀ. ಹೊಳ್ಳೆ ಹಿಂಗೆ ಕಾರಿ ಟ್ಯಾಂಗು ಅಂಥವು ಇಂಥವು ಕವಳಿ ಹಣ್ಣು ಇಂಥವು ಜಾಸ್ತಿ ರೀ ಅವಾಗ.
ಹ್ಮ್
ಇವನ್ನೆಲ್ಲ ತಿಂದು ಬದುಕುದ್ರಿ ಅವಾಗ.
ಹ್ಮ್
ಏನು ರೀ, ಮತ್ತು ಈಗ ಡ ಇವು ಅಂತರೂ ಅರಿವಿ ಅಂತರೂ ಕೊಡ್ಸತ್ತಿದ್ದಿಲ್ಲ ರೀ ನಮ್ಗೆ.
ಹ್ಮ್ ಹಾ ಹಾ ಹಾ
ರೊಕ್ಕನೇ ಇರ್ತಿದ್ದಿಲ್ಲ ರೀ. ಒಟ್ಟು ಏನು ಕೊಡ್ಸೋದಿಲ್ಲ ರೀ.
ಹಾ
ಅವಾಗ ಅಲ್ಲಿ ಓಣ್ಯಾಗ ಜೋಕುಮಾರ್ ಅಂತೇಳಿ ಒಂದು ಇದು ಐತ್ರಿ ಅಲ್ಲಿ, ವರ್ಷಕ್ಕೊಮ್ಮೆ ಮಾಡ್ತಾರಲ್ರಿ ಜೋಕುಮಾರ್ನ್ ರೀ.
ಹಾ ಜೋಕುಮಾರ್ ಮಾಡ್ತಾರಲ್ಲ. ಹಾ
ಆ ಜೋಕುಮಾರ್ನ ಅವರು ಕೊಟ್ಟದ್ದ ಟೆಪಿಗಿ ಅಂಗಿ ಚೊಣ್ಣ ಹಿಂಗೆ ಸಿಗ್ತಿದ್ವು ರೀ.
ಹಾ ಹ್ಮ್ ಹ್ಮ್
ಅವನ್ನೆಲ್ಲ ಅವರು ತಾವು ತಾವು ಮಕ್ಳಿಗೆ ಚಲೋ ಚಲೋ ತೊಗೊಳೋರ್ರಿ.
ಹಾ
ಅದ್ರಾಗ ದೊಡ್ಡ ಡಗಳ ಬಗಳ ಇಂಥವು ಇದ್ದು ನಮ್ಮಂಥವ್ರಿಗೆ ಕೊಡ್ತಿದ್ರಿ ಅವರು.
ಹಾ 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 ಹಾ
ಅವನ್ನ ಹಾಕೋಬೇಕ್ರಿ, ಅವ್ನ ಹಾಕೊಂಡ್ ಸಾಲಿ ಹೋಗ್ತಿದ್ವಿ ರೀ.
ವಾ ವಾ ವಾ
ಹ್ಞೂ, ಜೋಕುಮಾರ್ ಇಂಥವೆಲ್ಲ ರೀ ಆವಾಗ.
ಹಾ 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 ಹೌದು.
ಸಾಲಿ ಅಂತರೂ ಬ್ಯಾಡ ಅಂದ್ರಿ ಮನ್ಯಾಗ ಮಂದಿ ಭಾಳ.
ಹಾ ಹಾ
ಏ ನಮ್ಗೆ ಕಲ್ಸೋಕ್ಕಾಗೋದಿಲ್ಲಪ್ಪ, ನೀನು ಹೋಗಬೇಡ ಸಾಲಿಗೆ ಅಂತಂದ್ರೆ ಬಿಟ್ಟಿವ್ರಿ.
ಹಾ
ಅಲ್ಲಿಂದ ಏನು ಮಾಡ್ಬೇಕು ಅಂತೇಳಿ ಗೋವಾ ಉಡುಪಿ ಹೋದಿವ್ರಿ.
ಹ್ಮ್
ಹಿಂಗೆ ಸೂಟಿ ಬಿಟ್ಟಾಗ ಗೋವಾ ಉಡುಪಿ ಹೋಗಿ ದುಡ್ಕೊಂಬಂದು ಅದ್ರ ಮ್ಯಾಗ ರೊಕ್ಕ ತಂದು ಫೀ ಕಟ್ಬೇಕು ರೀ, ನಮ್ಮ ಡ್ರೆಸ್ ಮಾಡ್ಕೋಬೇಕು.
ಹಾ ಹಾ
ಅವಾಗ ಇಸ್ತ್ರಿ ಇದು ಇದ್ದಿದ್ದಿಲ್ಲ ರೀ, ಇಸ್ತ್ರಿ ಕಲ್ಲು ಸಲ ಇದ್ದಿದ್ದಿಲ್ಲ ರೀ.
ಹಾ ಹಾ ಹಾ
ಅವನ್ನ ಚರಿಗ್ಯಾಗ ಬೆಂಕಿ ಹಾಕೋದ್ರಿ, ಹಾಕ್ಯಾಸ ಅದನ್ನ ತಿಕ್ಕಿ ಹಿಂಗೆ ಸಾಲಿಗೆ ಹೋಗ್ಬೇಕ್ರಿ.
ಹ್ಮ್
ಅದನ್ನ ಇಸ್ತ್ರಿ ಚರಿಗ್ಯಾಗ ರೀ.
ಚರಿಗೆ ಬೆಂಕಿ ಹಾಕ್ತಿದ್ರಿ? ಹಾ, ಅದ ಬೆಂಕಿ ಹಾಕಿ ಅದನ್ನ ಇಸ್ತ್ರಿ ಮಾಡೋದು.
ಅದನ್ನ ಕಾಕ್ಯಾಸ ಅದನ್ನ ಇಸ್ತ್ರಿ ಮಾಡಿ ಅದ ಇಸ್ತ್ರಿ ಅಂತ ತಿಳ್ಕೊಂಡು ಎನ್ ಸಿ ಸಿ ಅಂತ ಇಂಥವಕ್ಕೆ ಹೊಕ್ಕಿದ್ರು ನಾವು ಸಾಲಿಗೆ.
ಹಾ ಹಾ ವಾ ವಾ ವಾ. ಹ್ಮ್
ಇತ್ತಿತ್ಲಾಗ ಬಂದಾವ್ರಿ ಎಲ್ಲ ಇಸ್ತ್ರಿ ಕಲ್ಲು ಅವೆಲ್ಲ, ಮೊದಲು ಇದ್ದಿದ್ದಿಲ್ಲ ರೀ.
ಹ್ಮ್ ಹ್ಮ್ ಹ್ಮ್
ಅದಿಲ್ರಿ, ಚರಿಗಿದ್ದು ರೀ ಅವು.
ಹ್ಮ್ ಹ್ಮ್ ಹಿತ್ತಾಳೆ ಚರಿಗೆ.
ಹ್ಞೂ, ಹಿತ್ತ ಚರಿಗೆ ರೀ.
ಹ್ಮ್ ಹೌದು ಹೌದು.
ಅದ್ರಾಗ ಬೆಂಕಿ ಹಾಕುದ್ರಿ, ಹಾಕಿ ಅದಕ್ಕೆ ಆವಾಗನ ಅದನ್ನ ತಿಕ್ಕುದ್ರಿ ನಾವು.
ಹಾ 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 ಹಾ
ಇಸ್ತ್ರಿ ಹೊಡ್ಸೊಂಬ ಅಂತ ಸರ್ ಹೇಳಿದ್ರೆ ಅವನ್ನ ತೊಗೊಂಡು ಅದ್ರಾಗ ತಿಕ್ಕಿ ಸಾಲಿ ಹೊಕ್ಕಿದ್ರು. ಹಂಗೆ ಜೀವನ ರೀ.
ಹ್ಮ್ ಹ್ಮ್
ಏನ್ರಿ ಭಾಳ ಕಷ್ಟದಾಗ ಇದ್ದು ನೋಡ್ರಿ ಆ ಟೈಮ್ದಾಗ ರೀ. ಭಾಳ ತ್ರಾಸ ರೀ ಆ ಟೈಮ್ದಾಗ. ಮತ್ತು ಉಸುರು ಒಬ್ಬೊಬ್ರು ಲಗ್ನ, ಮತ್ತು ಅದ್ರಾಗ ಅವರು ಹಡಿಯೋದು ಮಾಡೋದು, ನಾವು ಸಣ್ಣರು ಮನ್ಯಾಗ ಏನು ಇರ್ತಿದ್ದಿಲ್ಲ ರೀ ಒಟ್ಟೆ. ಆಟ ಚಜ್ಜಿ ಇಂಥವು ಕೊಡೋರ್ರಿ. ಅವಾಗ ಭಾಳ ಜಾಸ್ತಿ ಅಂದ್ರೆ ರೈತರು ಬರೀ ಚಜ್ಜಿ ಕೊಡೋರ್ರಿ, ಜೋಳ ಕಡಿಮೆ ರೀ, ಬರೀ ಚಜ್ಜಿ ಕೊಡೋರಿ ಅವ್ರು. ಏನ್ರಿ ಚಜ್ಜಿ ಮ್ಯಾಗನ ಚಜ್ಜಿ ನುಚ್ಚು ಇಂಥ ಜೋಳ ನುಚ್ಚು ಹೊಡ್ಕೊಳ್ಳೋದ್ರಿ, ಅದನ್ನ ನುಚ್ಚು ಸಾರು ಮಾಡೋದ್ರಿ, ಊಟ ಮಾಡೋದ್ರಿ. ಇದ್ರ ಮ್ಯಾಗ ಬದುಕೋದ್ರಿ. ಚಾದಂಗ ಸಲ ಇದ್ದಿದ್ದಿಲ್ಲ ಅವು ಹೊರಗೆ ಹೋಟೆಲ್ ಗಿಟ್ಟಲ್ ಏನೇ ಇದ್ದಿದ್ದಿಲ್ಲ. ಎಷ್ಟೊತ್ತಿದ್ರು ಮನೆಗೆ ಊಟ. ಇಲ್ಲಿಕಂದ್ ನಮ್ಮ ಅವ್ವಾರ್ ಕೂಡಿ ಶೇಂಗಾ ಸೊಸಾಕ್ ಹೋಗ್ತಿದ್ವಿ ರೀ. ಶೇಂಗಾ ಹರಿಯಾಕ ಅಂತೇಳಿ. ಶೇಂಗಾ ಹರಿಯಾಕ ಅವಾಗ ಬರೀ ನಾಲ್ಕನೇ ಡಬ್ಬಿ ರೀ, ನಾಲ್ಕನೇ ಎಂಟನೇ ಡಬ್ಬಿ ಇತ್ತು ರೀ. ಚೀಲ ಗಂಟ್ಲೆ ಹರಿದ್ರಪ್ಪ ಅಂದ್ರೆ ಹನ್ನೆರಡನೇ ಒಂದು ರೂಪಾಯಿ ರೀ. ಅಷ್ಟ್ರಾಗ ಹರಿಬೇಕ್ರಿ. ಏನು ಹಂಗೆ ಮಾಡಿ ಕ್ಯಾಸ ಮತ್ತು ಹಂಗೆ ಅವಾಗ ಎಂಟನೇ ಎರಡು ರೂಪಾಯಿ ಕೂಲಿ ಬೀಳೋದ್ರಿ. ಅದನ್ನು ತೊಗೊಂಬರೋದ್ರಿ, ಮತ್ತು ಅದನ್ನ ಸಂತಿ ಪೇಟಿ ಮಾಡೋದು, ಜೀವನ ಮಾಡೋದು. ಹಿಂಗೈತ್ರಿ. ಲೈಟ್ ಅಂತೂ ಇದ್ದಿದ್ದೇ ಇಲ್ರಿ, ಬರೀ ಚಿಮ್ನೆ ಮ್ಯಾಗ. ನಾವು ಓದ್ಬೇಕಪ್ಪ ಅಂತಂದ್ರೆ ಬಿಸುಕಲ್ ಅಂತ ಇರ್ತಿದ್ರಿ ಮನ್ಯಾಗ. ಎಲ್ಲಾರ ಮನ್ಯಾಗ ಬಿಸುಕಲ್ ಇರ್ತಿದ್ರಿ. ಆ ಬಿಸುಕಲ್ ಮ್ಯಾಗ ಚಿಮ್ನ ಇಡುದ್ರಿ, ಅದನ್ನ ಚಿಮ್ಣ ಬಿಡಕ್ ನಾವು ಬರಿಬೇಕ್ರಿ. ಲೈಟೇ ಇಲ್ರಿ ಅವಾಗ, ಹಂಗಿತ್ರಿ ಅದ. ಇತ್ತಿತ್ಲಾಗ ಬಂತ್ರಿ. ಮತ್ತ್ ಕೆರೆ ನೀರು ಹೊರ್ಬೇಕ್ರಿ ಅವಾಗ. ಮನ್ಯಾಗ ಒಂದ್ ಐದಾರು ಆಕಳನ ಇದ್ದು ರೀ, ಒಂದ್ ಮೂರ್ ಎಮ್ಮೆ ಗೊಡ್ಡಿದ್ದು ರೀ ನಮಗ. ಹ್ಞೂ ರೀ, ಮೂರ್ ಎಮ್ಮೆ ಗೊಡ್ಡಿದ್ದು ರೀ. ಅವ್ ಕೆರೆ ನೀರು ಒಂದ್ ಹತ್ತು ಹದ್ನ ಹದ್ನಾಲ್ಕು ಕೊಡ ಹೊರಬೇಕ್ರಿ. ತಂದು ಎರಡು ಕೊಡ ಹೊಸಬ ನೀರ್ ತರ್ಬೇಕು ಕುಡಿಯಾಕ ಬೇರೆ ರೀ. ಅವ್ನ್ ತೊಗೊಂಬಂದ್ ಸಾಲಿ ಹೊಕ್ಕಿದ್ರು ನೋಡ್ರಿ, ಸಾಲಿ ಹೊಕ್ಕಿದ್ರು. ಏನ್ರಿ ಬುಕ್ ಅಂತೂ ಯಾರು ಕೊಡತಿದ್ದಿಲ್ರಿ. ಈಗ ನಮ್ಮಿಂದ ನಮ್ಮ ಮುಂದೆ ಯಾರು ಕಲ್ತು ಮುಂದೆ ಹೋಗಿರ್ತಾರಲ್ರಿ, ಅವ್ರಿಗೂ ಮನಿಗೆ ಅಡ್ಡಾಡುದ್ರಿ ನಾವು. ಅವ್ರಿಗೆ ಅಡ್ಡಾಡಿ ಹಿಂಗ್ರಿ ನಮ್ಗೆ ನೀವು ಆರನೇತೆ ಪಾಸ್ ಆಗ್ಯಾರಿ ನಿಮ್ಮ ಹುಡುಗ, ನಾನು ಈಗ ಏಳನೇತೆ ಹೋಗ್ಯಾನ, ನಾವು ಆರನೇತೆ ಬರ್ತೀವ್ರಿ, ನಮ್ಗೆ ಕೊಡ್ರಿ ಅನ್ಬೇಕು. ಅವರು ಏ ಗಣಿತ ಇಲ್ಲ ಸಮಾಜ ಐತೆ ಅಂತಿದ್ದಾರೆ. ಸಮಾಜ ಇಲ್ರ ಇದು ವಿಜ್ಞಾನ ಇಲ್ಲ ಅಂತಿದ್ದಾರೆ. ಹಿಂಗ ಅವ್ರ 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 ಅಡ್ಡಾಡಿ ಅಲ್ಲೊಂದ್ ಇಲ್ಲೊಂದ್ ಇಲ್ಲೊಂದ್ ಜತ್ ಮಾಡ್ಕೊಂಡ್ ಬುಕ್ಕ ಒಯ್ತಿದ್ದೇವೆ. ಭಾಳ ಆದ್ರ ಒಂದ್ ಮೂರ್ ನೋಟ್ ಬುಕ್ಕ ಕೊಡ್ಸಿದ್ರಿ ಮನ್ಯಾಗ ರೀ. ಮೂರ ನೋಟ್ ಬುಕ್ ರೀ, ಅದಕ್ಕೆ ಹೆಚ್ಚಿಗೆ ಕೊಡ್ಸಿದ್ದಿಲ್ರಿ. ಕೊಡ್ಸ್ಲಿಕ್ಕಂದ್ರ ಅದ್ರಾಗ ಮೂರ್ ಭಾಗ ಮಾಡುದ್ರಿ ಅವನ್ನ. ಒಂದು ಭೌತ ಶಾಸ್ತ್ರ, ಒಂದ್ ಸಮಾಜ, ಅದ್ರಾಗ ಇದನ್ನ ಮಾಡುದ್ರಿ ಅವ್ನ. ಈಗ ಗಣಿತ ಇರ್ತೈತ್ರಿ, ಒಂದು ಬೀಜ ಗಣಿತ ಬೇರೆ, ರೇಖಾ ಗಣಿತ ಬೇರೆ, ಅದು ಅಂತೇಳಿ ಮೂರ್ ತರ ಇರ್ತೈತ್ರಿ ಅದು. ಅದ್ರಾಗ ಮೂರ್ ತರ ಅವನ್ನ ಮಾಡುದ್ರಿ, ಅವನ್ನ ಮಾಡುದ್ರಿ. ಯಾರ ಬಿಟ್ಟಿದ್ ದೊಡ್ಡವ್ರು ಯಾರ ಬಿಟ್ಟಿದ್ರ ಅಂತ ಕಚ್ಚ ತಗೊಂಡು ಕಚ್ಚದಾಗ ಬರ್ದು ಕಚ್ಚ ಬುಕ್ಕ ಕೊಡ್ತಿದ್ರು, ಬರ್ದು ತೋರಿಸಿದ್ರು ಟೀಚರ್ಗೆ. ಹಂಗಿತ್ತು ಆಗಿಂದ.
ಹಿಂಗೆಲ್ಲ ಭಾಳ ತೊಂದರೆ ಇತ್ತು ರೀ ಅವಾಗ.
ಹ್ಮ್ ಹ್ಮ್.
ಭಾಳ ತೊಂದರೆ ಅಂದ್ರೆ ಭಾಳ ತೊಂದರೆ ಅವಾಗ ಜೀವನ.
ಈಗ ಮದ್ವಿ ಮುಂಚೆನೆ ಉದ್ಯೋಗ ಕಲ್ತಿದ್ರೆ ಕಟಿಂಗ್ ಮಾಡಾಕ ಅಥವಾ ಮೊದ್ಲ ಹೆಂಗ?
ಮದ್ವಿಕ್ಕಿಂತ ಸ್ವಲ್ಪ ಮುಂಚೆ ತರ್ರಿ, ಒಂದು ವರ್ಷ ಮುಂಚೆ ತರ್ರಿ.
ಹಾ.
ಮನ್ಯಾಗ ಮತ್ತೆ ಎಲ್ಲರೂ ಈಗ ದೊಡ್ಡವ್ರು ಆದಾಗ ನಾವು ಎಲ್ಲರೂ ಲಗ್ನ ಆದವ್ರಿ.
ಹಾ.
ಅವ್ರವ್ರ ಮಕ್ಕಳು ಅವ್ರವ್ರ ಆಗನ ಮತ್ತು ಅವ್ರ ಆಸೆ ಅವ್ರ ಇದಾಗ್ಬಿಡ್ತ್ರಿ.
ಹ್ಮ್.
ಮುಂದೆ ನಮ್ಮ ಅಪ್ಪ ತಂದೆ ತಾಯಿ ಅವರು ಮುದುಕರಾದ್ರಿ.
ಹ್ಮ್.
ಅವ್ರ ವಯಸ್ಸಾತು, ವಯಸ್ಸಾಗನ ಅವ್ರ ಮನ್ಯಾಗ ಕುಂದ್ರಕತ್ತ.
ಹ್ಮ್ ಹ್ಮ್.
ಇವ್ರಿಗೆ ಲಗ್ನ ಮಾಡೋಣ, ಇವ್ರು ತಮ್ಮ ತಮ್ಮ ಹೆಂಡ್ರು ಕುಟುಂಬ ಸಮೇತ ಇವರು ತಮ್ಮ ಜೀವನ ತಾವು ಮಾಡಕತ್ತಾರ.
ಹ್ಮ್.
ನಮ್ದು ನಾವು ರೀ.
ಹ್ಮ್.
ಹಿಂಗಾಗಿ ತಂದೆ ತಾಯಿಗೆ ಕೊಡಕ್ಕೆ ಹಾಕಿದ್ದಿಲ್ಲ.
ಹ್ಮ್ ಹ್ಮ್.
ಅವ್ರ ಅವ್ರಿಗೆ ಅಣ್ಣಾರು ಕೂಡ ಇಟ್ಟು ಏನೋ ಭಾಳ ಅತಿ ಅಳುದು ಕರುದು ಅವ್ರ ಮುಂದೆ ಮಾಡಿದ್ರೆ ಒಂದು ಎರಡು ನೂರು ರೂಪಾಯಿ ಕೊಡಿಸ್ತಿದ್ರು ನಮ್ಗೆ.
ಹ್ಮ್. ಹ್ಮ್. ಎಷ್ಟಿತ್ರಿ ಅವಾಗ ಒಂದು ಕಟಿಂಗಿಗೆ?
ಅವಾಗ ಕಟಿಂಗ್ ಅಂತಂದ್ರೆ ಭಾಳ ನಾಲ್ಕನೇ ಇತ್ತು ನೋಡಿ ಸರ್.
ನಾಲ್ಕಣೆಗೆ ಒಂದು ಕಟಿಂಗ್?
ನಾಲ್ಕನೇಗೆ ಒಂದು ಕಟಿಂಗ್ ರೀ.
ಹಾ.
ನಮ್ಮ ಬೊಮ್ಮನ ಹಿರಿಯರು ಅವ್ರು ಮಾಡುವಾಗ ನಾಲ್ಕನೇ ಇತ್ತು ರೀ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಅಪ್ಪರಿಗಂತೂ ಯಾರು ರೊಕ್ಕನ ಕೊಟ್ಟಿಲ್ಲ ರೀ. ಬರೇ ಜ ಚಜ್ಜಿ ಇಂಥ ಕಾಳು ಕಡಿ ಅಷ್ಟೇ ರೀ.
ಆಯಾ ಅಂತಾರಲ್ರಿ.
ಆಯ್ ಆಯ್ ರೀ ವರ್ಷಕ್ಕೊಮ್ಮೆ ಅಂತೇಳಿ ಒಬ್ಬಂಗ ತೆಲಿಗೆ ಹನ್ನೆ ಹದಿನಾಲ್ಕು ಸೇರನ ಹದಿನಾರು ಸೇರು ಕೊಡ್ತಿದ್ರು ಅವ್ರು.
ಹಾ ಹಾ ಹಾ. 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 ಹ್ಮ್ ಹ್ಮ್.
ಅದ್ರ ಮೇಲೇನ ಜೀವನ ರೀ.
ಹ್ಮ್.
ಈಗ ಮೀಸಿ ದಾಡಿ ಮೂಡ್ಲಿಲ್ಲ ಅಂದ್ರೆ ಅವಂಗೇನು ಇದ್ದಿದ್ದಿಲ್ಲ, ಉಚಿತ ಮಾಡ್ಬೇಕ್ರಿ ಅದನ್ನ.
ಹಾ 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 ಹಾ.
ಅವ್ರ ಮನ್ಯಾಗ ಎಷ್ಟೋ ಮಂದಿ ಇರ್ಲಿ, ಯಾರಿಗೆ ಮೀಸಿ ಗಡ್ಡ ಲಗ್ನ ಆಗಿರ್ತಾರ ಅವ್ರಿಗೆ ಮಾತ್ರ ಆ ಮುಂದೆ ಅವಂಗ ಜೋಳ ಕೊಡುದ್ರಿ.
ಹಾ. ಹಾ.
ಅವನ್ಕಿ ಕಡಿಮೆ ಇದ್ದವ್ರು ಯಾರು ಇರ್ತಾರ ಅವ್ರದ್ದೇನು ತಗೊಳಂಗ ಇಲ್ರಿ.
ಹಾ, ಅಂದ್ರೆ ಮೀ ಈಗ ಮೀ ಮೀಸ್ ಬಂದ್ರುನು ಇಲ್ಲ.
ಹಂಗ ಏನಿಲ್ರಿ.
ಹಾ.
ಮದ್ವೆ ಅವಂಗ ಅವಂಗ ಹದಿನಾಲ್ಕು ಸೇರ್ರಿ.
ಹಾ.
ಅವ ಒಳಗಿದ್ನಪ್ಪ ಅಂದ್ರ ಅವಂಗ ಇದ್ದ ಇದ್ದಿದ್ದಿಲ್ರಿ.
ಅಂದ್ರೆ ಈಗ ಮೀಸ್ ಬರ್ಲಿ ಇಲ್ಲ ಫ್ರೀ.
ಫ್ರೀ ರೀ ಅದು, ಅದು ಉಚಿತ ಅದು.
ಹಾ, ಈಗ ಮೀಸ್ ಬಂದಿಂದ ಅವ್ನ್ ಹುಡುಗ ಇವ್ರ ಮನೆಯಿಂದ.
ಹಾ, ಅವ್ರ ಮನ್ಯಾಗ ಎಷ್ಟೋ ಮಂದಿ ಇರ್ಲ್ರಿ ಅವ್ರ, ಅಷ್ಟೂರ್ನು ಸಣ್ಣ ಮಕ್ಕಳು ಅಷ್ಟ್ರು ಮೀಸಿದಾಗ ದೊಡ್ಡರಾಗೋತನ ಅವ್ರು ಫ್ರೀ ರೀ.
ಹಾ ಹಾ. ಹಾ. ಫ್ರೀ.
ಹಿರಿಯರ್ ಇಬ್ಬರೇ ಇದ್ರಪ್ಪ ಅಂದ್ ಇಬ್ಬ ಹಿರಿಯರ್ದು ಅಷ್ಟ ತಗೊಳೋದ್ರಿ, ಉಳ್ದವ್ರದ್ದು ಎಲ್ಲ ಫ್ರೀ ರೀ ಅದು.
ತಗೊಳ್ ಉಳ್ಕೆದಾರೆಲ್ಲ ಫ್ರೀ ಮಾಡೋದು. ಹಾ ಹಾ ಹಾ.
ಹಿಂಗೆ ಜೀವನ ಇತ್ತು ರೀ. ಅಂತ ಒಂದು ಹತ್ತು ಹದಿನೈದು ಮನಿ ಆಯ ಇದ್ದವು ರೀ ನಮ್ಮ.
ಹಾ ಹಾ ಹಾ.
ಅವರು ಕೊಟ್ಟಾಗ ತಗೊಂಡ್ ಜೀವನ ಮಾಡೋದು.
ಹ್ಮ್ ಹ್ಮ್.
ಅಲ್ಲಿವರೆಗೆ ಏನಿದ್ದಿದ್ದಿಲ್ಲ ಏನ್ರಿ.
ಹ್ಮ್ ಹ್ಮ್ ಹ್ಮ್. ನೀವು ಸಣ್ಣರಿದ್ದಾಗ ಹಂಗಾಯ್ತು ಹಂಗಾರ?
ಹಾಂ, ಇತ್ತು ರೀ.
ಹಾ ಹಾ ಹಾ.
ನಾವು ಸಣ್ಣರಿದ್ದಾಗ ಇತ್ತು ರೀ ಅದು.
ಹಾ ಹಾ.
ನಾವೆಲ್ಲ ಗೊತ್ತೈತ್ರಿ ನಮಗೆ.
ಹಾ.
ಏನ್ರಿ, ಇತ್ತಿತ್ಲ ಇತ್ತಿತ್ಲಾಗ ಮತ್ತೆ ಹಿಂಗೈತೆ, ಮತ್ತೆ ಸ್ವಲ್ಪ ಚೇಂಜ್ ಆಯ್ತು.